ನಮಸ್ಕಾರ ಸ್ನೇಹಿತರೆ, Dharmasthala ಕೇಸು ಏನಪ್ಪ Dharmasthala case ಅಂದರೆ ನೋಡಿ ಸ್ನೇಹಿತರೆ, ಸತತ 4-5 ದಿನಗಳಿಂದ ಧರ್ಮಸ್ಥಳದಲ್ಲಿ SIT team ಭೀಮನ್ ಜೊತೆ ಎಲ್ಲ ಕಡೆ ಸಮಾಧಿನೇ ಅಂತ ಹೇಳ್ಬೇಕಲ್ವಾ, ಎಲ್ಲ ಸಮಾಧಿನ ಅಗೀತಾ ಇದ್ದಾರೆ. ಸ್ನೇಹಿತರೆ ನೋಡಿ, 7, 8, 9, 10 ಇವಿಷ್ಟು ಜಾಗಗಳನ್ನ ಅಗ್ದಿದ್ದಾರೆ. ನೋಡಿ, ಇಲ್ಲಿ ಏನು ಸಿಕ್ಕಿಲ್ಲ ಸ್ನೇಹಿತರೆ. ನೋಡಿ, 6ನೇ ಪಾಯಿಂಟಲ್ಲಿ ಏನು ಮೂಳೆಗಳು ಸಿಕ್ಕಿತ್ತು, ಇಡೀ ಮನುಷ್ಯನ ಶರೀರ ಸಿಕ್ಕಿತ್ತು. ಅದನ್ನ ಅಲ್ಲಿ ಸ್ಪಾಟಲ್ಲಿ ಯಾರಿದ್ರು ಅವ್ರು ಹೇಳ್ತಾ ಇದ್ದಾರೆ ಅದು ಒಬ್ಬ ಗಂಡಸುದು ಅಂತ. ಗಂಡಸ್ತೋ ಹೆಂಗಸ್ತೋ ಒಟ್ನಲ್ಲಿ ಸಿಕ್ಕಿತ್ತಲ್ವಾ, ಅದನ್ನು ಇವರು ಪರೀಕ್ಷೆಗೆ ಕಳಿಸಿದ್ದಾರೆ. ಆ ವರದಿ ಇನ್ನೇನು ಕೈ ಸೇರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ಟ್ವಿಸ್ಟ್ ಏನಪ್ಪ ಅಂದರೆ, ಈ ಭೀಮ ತೋರಿಸಿರೋ ಜಾಗಗಳಿದೆಯಲ್ಲ, ಅದರಲ್ಲಿ 6 ಅಡಿವರೆಗೂ ಅಗ್ದಿ ನೋಡಿದ್ದಾರೆ, ಖಂಡಿತವಾಗ್ಲೂ ಎಲ್ಲೂ ಕೂಡ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ SIT ಅಧಿಕೃತವಾಗಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿಲ್ಲ. ಯಾಕಂದರೆ ಅಲ್ಲಿದ್ದೋರು ಸ್ಥಳದಲ್ಲಿ ಯಾರಿರ್ತಾರೆ, ಈ ಸ್ಯಾಟ್ಲೈಟ್ ಚಾನಲ್ಗಳು ಯಾರಿರ್ತಾರೆ, ಅವ್ರು ಕೊಟ್ಟಿರೋ ಮಾಹಿತಿ ಆಧರಿಸಿನೇ ಹೇಳಕ್ಕೆ ಸಾಧ್ಯ ಆಗ್ತಿದೆ ಹೊರತು ನಿಜ ಏನಂತ ಈ ಕ್ಷಣದವರೆಗೂ ಸರಿಗೆ ಗೊತ್ತಿಲ್ಲ. ಸ್ನೇಹಿತರೆ ನೋಡಿ, Dharmasthala ಗ್ರಾಮ ಅದು. Dharmasthala ಗ್ರಾಮದಲ್ಲಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಎಷ್ಟು ಇರೋದು ನಿಜನೋ, ಖಂಡಿತವಾಗ್ಲೂ ತುಂಬ ಅನೇಕರು ಮಿಸ್ ಆಗಿರೋದು ಅಷ್ಟೇ ನಿಜ. ಮತ್ತು ಅಲ್ಲಿ ಇವರೆಲ್ಲ ಹೇಳ್ತಾರಲ್ಲ, ಬಂದು ಆತ್ಮಹತ್ಯೆ ಮಾಡ್ಕೊಂಡ್ರು, ಇದು ಮಾಡಿದ್ರು, ಅದು ಮಾಡಿದ್ರು, ಅಟ್ಲೀಸ್ಟ್ ಅವ್ರ ದೇಹಗಳಾದರೂ ಸಿಗಬೇಕಿತ್ತು. ಯಾಕಂದರೆ ಇವರೇ ಹೇಳಿದ್ದಾರೆ, ಸತತ 10-15 ವರ್ಷದಿಂದ ಇಲ್ಲಿ ತುಂಬ ಜನ ಬಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಪವಿತ್ರ ಕ್ಷೇತ್ರ, ಇಲ್ಲಿ ಸತ್ತೋದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಸೀದಾ ಮಂಜುನಾಥನ ಹತ್ರಕ್ಕೆ ಹೋಗ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಧಾರ್ಮಿಕ ಕ್ಷೇತ್ರ ಯಾವುದೇ ಕಾರಣಕ್ಕೂ ಯಾರಿಂದಲೂ ಅಪವಿತ್ರವಾಗಬಾರ್ದು. ನೀವೇನಂತೀರ ಹೇಳಿ ಫ್ರೆಂಡ್ಸ್, ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ಪ್ರಕರಣ ಖಂಡಿತವಾಗ್ಲೂ ಇಡೀ ದೇಶದ ಗಮನ ಸೆಳೆದಿದೆ. ಏನಾಗುತ್ತೆ ಅಂತ ಕಾದು ನೋಡೋಣ ಸ್ನೇಹಿತರೆ. ಇನ್ನೂ ಉಳಿದಿರೋದು ಬರೀ ಮೂರೇ ಮೂರು ಪಾಯಿಂಟು. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ ಅನ್ನೋದೇ ಭೀಮನಿಗೆ ಯಕ್ಷ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇನ್ನು 3 ಪಾಯಿಂಟ್ ಆದಮೇಲೆ ಕೇಸೇ ಮುಚ್ಚೋಗುತ್ತಾ ನೋಡೋಣ ಕಾದಿ. ಸ್ನೇಹಿತರೆ, ನಮ್ಮ ಮಾತಿನ ಅರ್ಥ ಏನಂದ್ರೆ 13ನೇ ಪಾಯಿಂಟ್ ಆದಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ? ಯಾಕಂದ್ರೆ ಇವ್ರು ಹೇಳಿರೋದು ನೂರಾರು ಶವಗಳಿದೆ ಅಂತ, ಅಂದ್ರೆ ಅಸ್ಥಿಪಂಜರಗಳು ಅಲ್ವಾ ಸ್ನೇಹಿತರೆ. ಇವರು ತೋಡ್ತಾ ಇರೋ ಸ್ಪೀಡ್ ನೋಡಿದ್ರೆ ಮಾಡ್ತಾ ಇರೋ ಕೆಲಸ ಇನ್ 2-3 ದಿವಸದಲ್ಲಿ ಎಲ್ಲ ಮುಗ್ದೋಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಮುಂದೆ ಭೀಮ ಏನ್ ಮಾಡ್ತಾನೆ? ಯಾಕಂದ್ರೆ ನೋಡಿ, ಇವಾಗ ಸಿಕ್ಕಿರೋದು ಆಲ್ರೆಡಿ ಇನ್ನೂ ವರದಿ ಬಂದಿಲ್ಲ, ಆಗ್ಲೇ ಅದು ಒಬ್ಬ ಗಂಡಸಿನ ಮೂಳೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ, ಮುಂದೆ ಏನಾಗ್ಬೋದು ಸ್ನೇಹಿತರೆ, ಮುಂದೆ ಏನಾಗುತ್ತೆ ಅಂತ ನಾವೆಲ್ಲರೂ ಕಾದು ನೋಡೋಣ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ TV2 news ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.